ನಮಸ್ತೆ. ವಿಷಯ jawahar_navodaya_vidyalaya ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ. ಇನ್ನೂರ ಐವತ್ತು ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ ಮೂವತ್ತ್ನಾಲ್ಕು, ಅರವತ್ನಾಲ್ಕರ ಘನಮೂಲ. ಉತ್ತರ ಎ ಹದಿನಾರು, ಉತ್ತರ ಬಿ ನಾಲ್ಕು, ಉತ್ತರ ಸಿ ಎಂಟು, ಉತ್ತರ ಡಿ ಹನ್ನೆರಡು. ಸೊ ಸರಿಯಾದ ಉತ್ತರ ಬಿ ನಾಲ್ಕು. ಹೇಗೆ ಅರವತ್ನಾಲ್ಕರ ಘನಮೂಲ ಕಂಡುಹಿಡಿಯೋದು ಅಂದರೆ, ಸೊ ಕ್ಯೂಬ್ ರೂಟ್ ಘನಮೂಲ ಹೀಗೆ ಗೊತ್ತಾಯ್ತಲ್ಲ. ಸೊ ಇದನ್ನು ಅರವತ್ನಾಲ್ಕು ಇದೆಯಲ್ಲ, ಸೊ ಅದನ್ನು ಲಾಸ ಕಂಡುಹಿಡಿತಾ ಹೋಗೋಣ. ಸೊ ಇದು ನಾಲ್ಕು ಅನ್ನೋದು ಸರಿ ಸಂಖ್ಯೆ ಅಥವಾ ಸಮ ಸಂಖ್ಯೆ, ಎರಡರಿಂದನೇ ಭಾಗಿಸ್ಬೇಕು. ಎರಡು ಅನ್ನೋದು ಕೂಡ ಸರಿ ಸಂಖ್ಯೆ ಅಥವಾ ಸಮ ಸಂಖ್ಯೆ. ಎರಡು ಮೂರಲಿ ಆರು, ಎರಡು ಎರಡಲಿ ನಾಲ್ಕು. ಸೊ ಮೂವತ್ತೆರಡು ಎರಡಲಿ ಅರವತ್ತ್ನಾಲ್ಕು. ನೆಕ್ಸ್ಟು ಎರಡು ಅನ್ನೋದು ಸರಿ ಸಂಖ್ಯೆ, ಹಾಗಾಗಿ ಸರಿ ಸಂಖ್ಯೆಯಿಂದನೇ ಭಾಗ ಮಾಡೋಣ. ಹದಿನಾರು ಎರಡಲಿ ಮೂವತ್ತೆರಡು. ಆರು ಅನ್ನೋದು ಸರಿ ಸಂಖ್ಯೆ, ಹಾಗಾಗಿ ಎರಡರಿಂದನೇ ಭಾಗ ಮಾಡೋಣ. ಸೊ ಎರಡು ಎಂಟ್ಲಿ ಹದಿನಾರು, ಎಂಟು ಅನ್ನೋದು ಸರಿ ಸಂಖ್ಯೆ ಅಥವಾ ಸಮ ಸಂಖ್ಯೆ. ಸೊ ಎರಡರಿಂದನೇ ಭಾಗ ಮಾಡಿದ್ರೆ ಎರಡು ನಾಲ್ಕಲಿ ಎಂಟು. ಮತ್ತು ನಾಲ್ಕು ಅನ್ನೋದು ಕೂಡ ಸರಿ ಸಂಖ್ಯೆ ಅಥವಾ ಸಮ ಸಂಖ್ಯೆ. ಸೊ ಎರಡರಿಂದನೇ ಭಾಗ ಮಾಡಿದ್ರೆ ಎರಡೆರಡಲಿ ನಾಲ್ಕು. ಮತ್ತು ಈ ಎರಡನ್ನು ಸರಿ ಸಂಖ್ಯೆ ಎರಡರಿಂದನೇ ಭಾಗ ಮಾಡಿದ್ರೆ ಎರಡು ಒಂದ್ಲಿ ಎರಡು. ಸೊ ಇಲ್ಲಿಗೆ ಸ್ಟಾಪ್ ಮಾಡೋಣ. ಈಗ ಘನಮೂಲ ಅಂದ್ರೇನು? ಮೂರು ಮೂರು ತೊಗೊಳ್ಬೇಕು, ಒಂದು ಎರಡು. ಸೊ ಒಂದು ಎರಡು ಮೂರು ಆಯಿತು. ಇದರಿಂದ ನಾವು ಎಷ್ಟು ತಗೊಳ್ಳೋದು? ಎರಡನ್ನು ಕಾಮನಾಗಿ, ಗೊತ್ತಾಯ್ತಲ್ಲ. ನೆಕ್ಸ್ಟ್ ಇಲ್ಲಿ ಎರಡು ಎರಡು ಅಂತ ಹೇಳಿದ್ರೆ, ಸೊ ಇಲ್ಲಿಂದನೂ ಎರಡು, ಎರಡು ಎರಡಲಿ ನಾಲ್ಕು. ಸೊ ನಾಲ್ಕು ಘನಮೂಲ ಎಷ್ಟು ಅಂದರೆ ನಾಲ್ಕು. ಸೊ ಸರಿಯಾದ ಉತ್ತರ ಬಿ ನಾಲ್ಕು. ಅಂದರೆ ಕ್ಯೂಬ್ ರೂಟ್ ಆಫ್ ಅರವತ್ತ್ನಾಲ್ಕು ಅಂತ ಹೇಳಿದ್ರೆ, ಕ್ಯೂಬ್ ರೂಟ್ ಅಂದರೆ ಘನಮೂಲ, ಅರವತ್ತ್ನಾಲ್ಕರ ಘನಮೂಲ ನಾಲ್ಕು. ಸೊ ನಾಲ್ಕನ್ನು ಮೂರು ಸಲ ಗುಣಿಸಿದ್ರೆ ಎಷ್ಟು ಬರುತ್ತೆ? ನಾಲ್ಕು ನಾಲ್ಕಲಿ ಹದಿನಾರು, ಹದಿನಾರು ನಾಲ್ಕಲಿ ಅರವತ್ತ್ನಾಲ್ಕು. ಅರ್ಥ ಆಯ್ತಲ್ಲ? ಸೊ ಹಾಗಾಗಿ ನಾಲ್ಕರ ಅರವತ್ತ್ನಾಲ್ಕರ ಘನಮೂಲ ನಾಲ್ಕು. ಸರಿಯಾದ ಉತ್ತರ ಬಿ ನಾಲ್ಕು. ನಮಸ್ತೆ, ಧನ್ಯವಾದಗಳು.